ನಮಸ್ತೆ ವೀಕ್ಷಕರೇ, ಹೇಗಿದ್ದೀರಾ? ನೋಡಿ, ನಾನಿವತ್ತು ಒಂದು ಮುಖ್ಯವಾದ ವಿಷಯವನ್ನ ಹೇಳ್ತೇನೆ. ಇದೇ ಆಗಸ್ಟ್ ತಿಂಗಳು ಒಂದು ಪರ್ಟಿಕ್ಯುಲರ್ ಮೂರ್ ದಿನ ಇದೆ, ತುಂಬಾ ರಾಜಯೋಗದ ದಿನ, ಅದಾಗದೇ ಬಂದಿರುವಂತ ನಮ್ಗೆ ಯೋಗದ ದಿನ. ಅದಕ್ಕೆ ಯಾವ ಒಂದು ಮುಹೂರ್ತದ ಅವಶ್ಯಕತೆನೂ ಇಲ್ಲ ನಿಮ್ಗೆ. ಪ್ರತಿಯೊಬ್ಬರಿಗೂ ಹನ್ನೆರಡು ರಾಶಿಯವರೆಗೂ ಇಪ್ಪತ್ತೇಳು ನಕ್ಷತ್ರದವರೆಗೂ ತುಂಬಾ ಒಳ್ಳೆ ದಿನಗಳು ಈ ಮೂರ್ ದಿನ. ಏನಪ್ಪಾ ವಿಶೇಷ ಅಂದ್ರೆ, ಇದೇ ಆಗಸ್ಟ್ ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು ಈ ಮೂರ್ ದಿನ ಗುರು ಶುಕ್ರ ಚಂದ್ರ ಒಟ್ಟಿಗೆ ಇರ್ತಾರೆ. ಈ ಮೂರರ ಮೂರು ರಾಶಿಗಳ ಸಂಗಮದಲ್ಲಿ ನಿಮ್ಗೆ ತುಂಬಾ ಯೋಗಗಳು ಸಿಗ್ತವೆ, ತುಂಬಾ ಫಲಾನುಫಲಗಳು ನಿಮ್ಗೆ ಈ ಮೂರ್ ದಿನ ಸಿಗ್ತವೆ. ಹಾಗಾಗಿ ಈ ಮೂರು ದಿನವನ್ನ ಯಾರು ಮಿಸ್ ಮಾಡ್ಬೇಡಿ. ನಿಮ್ಗೆ ಏನ್ ಬೇಕು ಎಲ್ಲವನ್ನು ತಗೊಳ್ಳಿ, ನಿಮ್ಗೆ ಹೇಗ್ ಬೇಕು ಹಾಗೆ ಇರಿ. ಆ ಮೂರ್ ದಿನ ನೀವೇನೇನೆಲ್ಲ ತಗೋಬೇಕು ಅಂತಿದ್ದೀರೋ ಹೋಗಿ, ಮತ್ತೆ ಅಪ್ಲಿಕೇಶನ್ ಹಾಕೋದಿರ್ಬೋದು, ಅಥವಾ ನಿಮ್ಮ ಒಂದು ಕೆಲಸ ಕಾರ್ಯಕ್ಕೆ ಮಾತುಕತೆ ಇರ್ಬೋದು, ಒಂದು ಮೀಟಿಂಗ್ ಇರ್ಬೋದು, ಪ್ರತಿಯೊಂದನ್ನು ನೀವು ಪಾಸಿಟಿವ್ ಆಗುವಂತ ಕೆಲಸವನ್ನ ಮಾಡ್ಕೊಳ್ಳಿ. ತುಂಬಾ ನಿಮ್ಗೆ ಲಕ್ ಬರುತ್ತೆ, ತುಂಬಾ ಚೆನ್ನಾಗಿರ್ತೀರಾ. ಹಾಗೆ ಅವತ್ತಿನ ದಿನ ತುಂಬಾ ಯಾರಿಗೆ ಸಾಲ ಇರುತ್ತೆ, ತುಂಬಾ ಯಾರಿಗೆ ದುಡ್ಡಿನ ಅವಶ್ಯಕತೆ ಇರುತ್ತೆ, ಹಾಗೆ ಅವರು ದುಡ್ಡು ಕೊಟ್ಟು ಲಾಕ್ ಆಗಿರ್ತಾರೆ ಅಥವಾ ದುಡ್ಡು ಸಾಲ ಮಾಡ್ಕೊಂಡಿರ್ತಾರೆ, ಇಂಥವ್ರು ನಮ್ಮ ಒಂದು ಸಂಸ್ಥೆಗೆ ಕರೆ ಮಾಡಿ ನಮ್ ಕಡೆಯಿಂದ ನಮ್ಮ ಒಂದು ಸಂಸ್ಥೆಯಲ್ಲಿ ಸಿಕ್ಕುವಂತ ಬ್ರೇಸ್ಲೆಟ್, ಮುಖ್ಯವಾಗಿ ಫೈನಾನ್ಸ್ ಬ್ರೇಸ್ಲೆಟ್ ನ ಕೊಡ್ತಾ ಇದೀವಿ. ಆ ಒಂದು ಫೈನಾನ್ಸ್ ಬ್ರೇಸ್ಲೆಟ್ ನ ಹಾಕೊಳ್ಳಿ, ಅದು ಅವತ್ತಿನ ದಿನನೇ ತಗೊಳ್ಳಿ. ನಿಮ್ಮ ಸಾಲ ಏನೇ ಇದ್ರೂ ವಿತ್ ಇನ್ ತ್ರೀ ಮಂತ್ಸ್ ಅಲ್ಲಿ ನಿಮ್ಗೆ ಹೇಗಾದ್ರೂ ಮಾಡಿ ನಿಮ್ ಸಾಲ ಕ್ಲಿಯರ್ ಆಗುತ್ತೆ. ಹಾಗೆ ನಿಮ್ಗೆ ಯಾರು ದುಡ್ಡು ಕೊಡ್ಬೇಕಿರ್ತಾರೆ ನೋಡಿ, ಅವರು ಕೂಡ ಹುಡ್ಕೊಂಬಂದು ನಿಮ್ಮ ದುಡ್ಡನ್ನ ಕೊಡ್ತಾರೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಧನ್ಯವಾದ ವೀಕ್ಷಕರೇ.